ನಮಸ್ಕಾರ, ನಾನು ನಿಮ್ಮ Varsha Pradeep. Welcome to my YouTube channel. ಇವತ್ತಿನ ವಿಡಿಯೋ ಏನಂದರೆ, ನನ್ನ ಮಗ ಫಸ್ಟ್ ಟೈಮ್ ಹೊಸ್ಲು ದಾಟಿರೋ ಪೂಜೆ. ಈ ಪೂಜೆ ಯಾಕೆ ಮಾಡಬೇಕು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಮಗು ಮೊದಲನೇ ದಿನ ಹೊಸ್ಲು ದಾಟಿದರೆ ಈ ಪೂಜೆ ಮಾಡ್ತೀವಿ. ಆ ಕಾರಣಕ್ಕೆ ಯಾವಾಗಲೂ ಹೊಸ್ಲನ್ನು ಶುಚಿಯಾಗಿಟ್ಕೊಳ್ಳೋದು ಅಗತ್ಯ. ಹೊಸ್ತಲನ್ನು ಒರೆಸಿ ರಂಗೋಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಮಾಡೋಕ್ಕೆ ಹೊರಟೆ. ಹೊಸ್ತಿಲು ಪೂಜೆ ಮಾಡೋದಕ್ಕೂ ಒಂದು ನಂಬಿಕೆ ಇದೆ. ಏನು ಅಂತ ಕೇಳಿದ್ರೆ, ಅದಕ್ಕೆ ಅದೃಷ್ಟ ಲಕ್ಷ್ಮಿ ಮತ್ತು ದಾರಿದ್ರ್ಯ ಲಕ್ಷ್ಮಿ ಒಂದು ಕಾಲು ಆಚೆ ಒಂದು ಕಾಲು ಈಚೆ ಹಾಕಿ ಕೂತಿರ್ತಾರಂತೆ. ಅದೃಷ್ಟ ಲಕ್ಷ್ಮಿ ಯಾವಾಗಲೂ ಆಚೆ ಒಳಗಡೆ ನೋಡ್ತಿರ್ತಾರಂತೆ, ದರಿದ್ರ ಲಕ್ಷ್ಮಿ ಯಾವಾಗಲೂ ಒಳಗಡೆ ನೋಡ್ತಿರ್ತಾರೆ. ಅದೃಷ್ಟ ಲಕ್ಷ್ಮಿನ ಬರಮಾಡ್ಕೊಳ್ಳೋದಕ್ಕೋಸ್ಕರನಾದ್ರೂ ನಾವು ಶುಚಿಯಾಗಿರೋದು, ಶುಚಿಯಾಗಿ ಇಟ್ಕೊಳ್ಳೋದು ತುಂಬ ಅಗತ್ಯ. ಅದೇ ರೀತಿ ಪುಟ್ಟ ಮಕ್ಕಳು ಮೊದಲನೇ ಸಲ ಹೊಸ್ಲು ದಾಟಿದರೆ ಒಂದು ಶುಭ ಆರಂಭ ಆಗಲಿ ಅಂತ ಈ ಪೂಜೆ ಮಾಡ್ತಾರೆ. ಇದು ಹಿರಿಯ ತಲೆಮಾರುಗಳಿಂದ ನಡೆದು ಬಂದಿರೋದು. ಇಲ್ಲಿ ನನ್ನ ಪೂಜೆನೂ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ನನ್ನ ಮಗ, ಬಂದು ಬಂದು ಎಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಹಾಗೂ ಈಗ ಹೇಗೋ ಪೂಜೆ ಮಾಡಿ ಮುಗಿಸ್ದೆ. ಹಂಗೂ ಅವನಿಗೆ ಆರತಿ ಮಾಡೋ ಅಷ್ಟರಲ್ಲಿ ಅವ್ನು ಬಂದು ದೀಪ, ಬಾಳೆಹಣ್ಣು, ಕಾಯಿ ಎಲ್ಲ ಮುಟ್ಟಕ್ಕೆ ಹೋಗ್ತಾಯಿದ್ದ. ಹಂಗೂ ನಮ್ಮಮ್ಮ ಮಧ್ಯ ಮಧ್ಯ ಬಂದು ತೆಗಿತಾನೇ ಇದ್ದರು. ಸಖತ್ತು ಕೀಟ್ಲೆ ಕೊಡ್ತಾಯಿದ್ದ. ಇವತ್ತಿನ ಪೂಜೆ ಹೀಗಿತ್ತು. ಎಲ್ಲರೂ ಸಪೋರ್ಟ್ ಮಾಡಿ. Thank you. Support me guys. Like, share, comment and subscribe.